ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಸ್ವಲ್ಪ ಇತ್ತ ಗಮನಿಸಿ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಏನೆಲ್ಲ ನಡೀತಿದೆ ಅಂತ. ಹೈ ಆದೇಶಕ್ಕೆ ಕಿಮ್ಮತ್ತು ನೀಡ್ತಿಲ್ಲ ನಿರ್ದೇಶನಾಲಯ, ಪ್ರಾಂಶುಪಾಲರಿಗೆಲ್ಲ ಹುದ್ದೆ ನೀಡ್ತಿದೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ. ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಸ್ವಲ್ಪ ಇತ್ತ ನೋಡಿ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಏನೆಲ್ಲ ನಡೀತಾ ಇದೆ? ಹೈ ಆದೇಶಕ್ಕೆ ಕಿಮ್ಮತ್ತು ನೀಡ್ತಿಲ್ಲ ನಿರ್ದೇಶನಾಲಯ. ಪ್ರಾಂಶುಪಾಲರಿಗೆಲ್ಲ ಹುದ್ದೆ ನೀಡ್ತಿದೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ. ಪ್ರಿನ್ಸಿಪಲ್ಗಳಿಗೆ ಜಿಲ್ಲಾಧಿಕಾರಿ ನೀಡಿ ಅಧಿಕಾರಿಗಳಿಂದ ವಿವಾದ. ನಿರ್ದೇಶನಾಲಯ ಅಧಿಕಾರಿಗಳ ನಡೆಗೆ ಎಲ್ಲೆಡೆ ಶುರುವಾಗಿರ್ತಕ್ಕಂಥದ್ದು ಆಕ್ಷೇಪ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರಿನ್ಸಿಪಲ್ಗಳನ್ನು ಆಡಳಿತಾತ್ಮಕ ಹುದ್ದೆಗಳಿಗೆ ನೇಮಕ ಮಾಡಲಾಗಿದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆ ಪೈಕಿ ಎಂಟು ಜಿಲ್ಲೆಗಳಲ್ಲಿ ಪ್ರಾಂಶುಪಾಲರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ಮಾಡಲಾಗಿದೆ. ಜಿಲ್ಲಾ ಅಧಿಕಾರಿ ಹುದ್ದೆಗೆ ಅರ್ಹ ಅಧಿಕಾರಿಗಳು ಇದ್ದರೂ ಪ್ರಿನ್ಸಿಪಾಲ್ಗಳನ್ನು ನೇಮಕ ಮಾಡಲಾಗಿದೆ. ನಿರ್ದೇಶನಾಲಯ ನಡೆಯಿಂದ ಶಾಲೆಗಳಲ್ಲಿ ಫಲಿತಾಂಶ ಕುಸಿಯುವ ಆತಂಕ ಎದುರಾಗಿರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಸ್ವಲ್ಪ ಇತ್ತ ಗಮನಿಸಿ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಏನೆಲ್ಲ ನಡೀತಾ ಇದೆ? ಹೈ ಆದೇಶಕ್ಕೆ ಕಿಮ್ಮತ್ತು ನೀಡ್ತಿಲ್ಲ ನಿರ್ದೇಶನಾಲಯ. ಪ್ರಾಂಶುಪಾಲರಿಗೆಲ್ಲ ಹುದ್ದೆ ನೀಡ್ತಿದೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದರಿಂದ ತೀವ್ರ ಫಲಿತಾಂಶಕ್ಕೆ ಈಗ ಆತಂಕ ವ್ಯಕ್ತವಾಗಿರ್ತಕ್ಕಂಥದ್ದು ಆ ಶಾಲೆಗಳಲ್ಲಿ. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಸಚಿವರು ಸ್ವಲ್ಪ ಗಮನ ಕೊಟ್ಟು ಇದರಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮ ಚಟುವಟಿಕೆಗಳ ಬಗ್ಗೆ ಗಮನ ಹರಿಸಬೇಕು. ಯಾಕಂದರೆ ನಿರ್ದೇಶನಾಲಯ ನಡೆಯಿಂದ ಈಗ ಶಾಲೆಗಳ ಫಲಿತಾಂಶಕ್ಕೂ ಕೂಡ ಕುತ್ತಿ ಕುಸಿಯುವ ಆತಂಕ ಇರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಸ್ವಲ್ಪ ಇತ್ತ ನೋಡಿ, ಏನೆಲ್ಲ ನಡೀತಾ ಇದೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ.